ನನಗೆ ಗೊತ್ತು ನೀವು ಆವಾಗಲೇ ಈ ಒಂದು ಟಾಪಿಕ್ ಮೇಲೆ ಜಾಸ್ತಿ ವಿಡಿಯೋಸ್ ನೋಡಿ ಬಿಟ್ಬಿಟ್ಟಿದ್ದೀರಾ ಅಂತ. ಆದ್ರೆ ಆನೆಸ್ಟ್ ಆಗಿ ಹೇಳಿ, ಎಷ್ಟು ಜನ ಈ ತರ ಎ I videos ಮಾಡೋದು ಪರ್ಫೆಕ್ಟ್ ಆಗಿ ಕಲ್ತಿದ್ದೀರಾ ಅಂತ ನನಗೆ ಗೊತ್ತಿಲ್ಲ. ನಾನು ಒಂದು ದಿವಸ ಟೈಮ್ ಸ್ಪೆಂಡ್ ಮಾಡಿದೀನಿ ಈ ಒಂದು ವಿಡಿಯೋನ ಎಡಿಟ್ ಮಾಡೋದು ಕಲಿಯೋದಕ್ಕೆ. ಆದ್ರೆ ನಿಮಗೆ ಗೊತ್ತಾಗಿರುತ್ತೆ, ಜಾಸ್ತಿ ಜನ ಕಂಟೆಂಟ್ ಕ್ರಿಯೇಟರ್ಸ್ ಈ ತರ ಹೇಳಿರ್ತಾರೆ, ಈ ಒಂದು ಎ I tool ನಲ್ಲಿ ಹೋಗಿ ಈ ತರ Prompt ನ ಪೇಸ್ಟ್ ಮಾಡಿ ಆಯ್ತು, ನಿಮ್ ವಿಡಿಯೋ ರೆಡಿ ಆಗಿರುತ್ತೆ, ಇಷ್ಟೇ ಹೇಳ್ತಾರೆ ಎಲ್ಲ ಕಂಟೆಂಟ್ ಕ್ರಿಯೇಟರ್ಸ್. ಆದ್ರೆ ನಾನ್ ನಿಮ್ಗೆ ಕರೆಕ್ಟ್ ಆಗಿ ಹೇಳ್ತೀನಿ, ಈ ತರ ವಿಡಿಯೋಸ್ ನ ಎಡಿಟ್ ಮಾಡೋದಕ್ಕೆ ಮೇನ್ ರೋಲ್ ಆಗಿರುತ್ತೆ ಸ್ಟೋರಿ ಬರೆಯೋದು. ಆ ತರ Prompt ನ ಪೇಸ್ಟ್ ಮಾಡಿ ಐದು ವರ್ಷದ ಹುಡುಗ ಕೂಡ ವಿಡಿಯೋನ ಕ್ರಿಯೇಟ್ ಮಾಡ್ತಾನೆ. ನಾನ್ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ ಈ ತರ ಪ್ರೊಫೆಷನಲ್ ಸ್ಟೋರೀಸ್ ನ ಹೇಗೆ ಕ್ರಿಯೇಟ್ ಮಾಡೋದಂತ, ಅದು ಕೂಡ ವಿತ್ ಡೈಲಾಗ್ ಹೇಗೆ ಮಾಡೋದಂತ ಹೇಳ್ತೀನಿ. ಇವೆಲ್ಲ ಯೂಸ್ ಮಾಡ್ಕೊಂಡು ಒಂದು ಕನ್ಸಿಸ್ಟೆಂಟ್ ಸ್ಟೋರಿನ ಕ್ರಿಯೇಟ್ ಮಾಡೋದು ಹೇಗಂತ ಹೇಳ್ತೀನಿ. ಹಾಗೆ ಆ ಒಂದು ವಿಡಿಯೋನ ನಿಮ್ ಚಾನಲ್ಗೆ ಅಪ್ಲೋಡ್ ಮಾಡುವಾಗ ಏನು ತಪ್ಪು ಮಾಡಬಾರ್ದು ಅಂತ ಕೂಡ ಹೇಳ್ತೀನಿ. ನೀವು ವಿಡಿಯೋನ ಅಪ್ಲೋಡ್ ಮಾಡ್ಬೇಕಾದ್ರೆ ಏನಾದ್ರೂ ತಪ್ಪು ಮಾಡಿದ್ರೆ ಜೀರೋ ವ್ಯೂಸ್ ನ ಅನುಭವಿಸ್ಬೇಕಾಗುತ್ತೆ. ಇವಾಗ ಇಲ್ಲಿ ನಾನ್ ಮಾಡಿರೋ ವಿಡಿಯೋನ ಹಾಕ್ತೀನಿ ನೋಡಿ, ಈ ತರ ನೀವು ಮಾಡೋದು ಕಲಿಬೋದು.
ನಾಲಾಯಕ್, ನೀನ್ ಇಲ್ ಮಲಗ್ ನಿದ್ರೆ ಮಾಡ್ತಿದ್ಯಾ? ಅಲ್ಲಿ ಊರಲ್ಲಿ ಕುಸ್ತಿ ನಡೀತಿದೆ. ಹೆಚ್ಚು ಗೆಲ್ತಾರೋ ಅವ್ರಿಗೆ ಫಾರ್ಚುನರ್ ಕಾರ್ ಸಿಗುತ್ತೆ ಕಣೋ.
ಅಮ್ಮ ಕೂಡ ಸರಿಯಾಗಿ ಮಲ್ಗಕ್ ಬಿಡಲ್ಲ. ಯಾರಾದ್ರೂ ತಾಯಿ ಹಾಲು ಕುಡಿದ ಗಂಡಸರಿದ್ರೆ ಬನ್ನಿ. ಏ ಕಲ್ಲು, ಅಮ್ಮನ ಹೆಸರು ತಗೋಬೇಡ, ಇವತ್ತು ನಿನ್ನ ಕತೆ ಮುಗೀತು. ಅಷ್ಟೇನಾ ನಿನ್ನ ಶಕ್ತಿ? ಅಯ್ಯೋ ಗೆಳೆಯರೇ,
ಈ ವಿಡಿಯೋಗೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇದು ಅಮ್ಮ ಕೊಟ್ಟ ಹಾಲಿನ ಶಕ್ತಿ.
ಅಹಂಕಾರಿ ಕಲ್ಲುನ ಸೋಲ್ಸಿ ಹಲ್ಕ್ ಫಾರ್ಚುನರ್ ಗೆದ್ದಿದ್ದಾನೆ.
ನನ್ನ ರಾಜ ಮಗ ಕಣೋ ಇವನು.
ವಿಡಿಯೋನ ಫುಲ್ ಆಗಿ ನೋಡಿದ್ರಿ ಅನ್ಸುತ್ತೆ. ಇಲ್ಲಿ ನೋಡಿ, ಇವರು ಈ ತರ ಐದೇ ವಿಡಿಯೋಸ್ ನ ಅಪ್ಲೋಡ್ ಮಾಡಿ ಒನ್ ಎಂ ಫಾಲೋವರ್ಸ್ ನ ಮಾಡ್ಕೊಂಡಿದ್ದಾರೆ. ಈ ತರ ಕನ್ನಡದಲ್ಲಿ ಯಾರು ಮಾಡ್ತಾ ಇಲ್ಲ. ಇವತ್ತು ನಾನ್ ನಿಮ್ಗೆ ಈ ತರ ವಿಡಿಯೋನ ಎಡಿಟ್ ಮಾಡಿ ತೋರಿಸ್ತೀನಿ. ಆದ್ರೆ ಕನ್ನಡದಲ್ಲಿ ಈ ತರ ವಿಡಿಯೋಸ್ ನ ಯಾರು ಎಡಿಟ್ ಇನ್ನ ಮಾಡ್ತಾನೆ ಇಲ್ಲ. ಆದ್ರೆ ನಾನ್ ನಿಮ್ಗೆ ಇವತ್ತು ಈ ತರ ವಿಡಿಯೋಸ್ ನ ಎಡಿಟ್ ಮಾಡೋದು ಹೇಗಂತ ಹೇಳ್ಕೊಡಕ್ಕೆ ಬಂದಿದ್ದೀನಿ. ಹಾಗೆ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ, ಕಂಪ್ಲೀಟ್ ಆಗಿ ವಿಡಿಯೋನ ಹೇಗೆ ಎಡಿಟ್ ಮಾಡೋದು ಅಂತ ಕಲ್ತೆ ಕಲಿತೀರಾ. ಇವೆರಡೇ ಚಾನಲ್ ಅಲ್ಲ, ಇನ್ನೊಂದು ಚಾನಲ್ ಇದೆ, ಅದರಲ್ಲಿ ಎರಡೇ ವಿಡಿಯೋಸ್ ನ ಅಪ್ಲೋಡ್ ಮಾಡಿ ಒಂದ್ ಲಕ್ಷ ಸಬ್ಸ್ಕ್ರೈಬರ್ಸ್ ನ ಮಾಡ್ಕೊಂಡಿದ್ದಾರೆ. ಮತ್ತೆ ಇನ್ನೊಂದಿದೆ, ಇವರು ಕೇವಲ ಹನ್ನೆರಡು ವಿಡಿಯೋಸ್ ನ ಅಪ್ಲೋಡ್ ಮಾಡಿ ಮೂರು ಲಕ್ಷ ಫಾಲೋವರ್ಸ್ ನ ಗೇನ್ ಮಾಡ್ಕೊಂಡಿದ್ದಾರೆ. ಇದನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಈ ತರ Hulk A I videos ಎಷ್ಟು ಟ್ರೆಂಡಿಂಗ್ ಅಲ್ಲಿ ಇದಾವಂತ. ಅದಕ್ಕೆ ಈ ಒಂದು ವಿಡಿಯೋನ ಎಂಡ್ ತನಕ ನೋಡಿ, ಸಖತ್ ಮಜಾ ಇರುತ್ತೆ. ಸೊ ವಿತೌಟ್ ಎನಿ ಡಿಲೇ ನಾವು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಓಕೆ, ನಾವು ಫಸ್ಟ್ ವಿಡಿಯೋನ ಜನರೇಟ್ ಮಾಡೋಕ್ಕಿಂತ ಮುಂಚೆ ಒಂದು ಸಖತ್ತಾಗಿರೋ ಸ್ಟೋರಿನ ಕ್ರಿಯೇಟ್ ಮಾಡ್ಬೇಕಾಗುತ್ತೆ. ಅದಕ್ಕೆ ನೀವು ಇಷ್ಟು ಚಾನಲ್ ಅಲ್ಲಿ ಒಂದ್ ಚಾನಲ್ ಗೆ ವಿಸಿಟ್ ಕೊಡ್ಬೇಕಾಗುತ್ತೆ. ನೀವು ಸೆಲೆಕ್ಟ್ ಮಾಡೋ ಚಾನಲ್ ಹೆಂಗಿರ್ಬೇಕಂದ್ರೆ, ನಿಮ್ಗೆ ಯಾವ ಚಾನಲ್ ನ ವಿಡಿಯೋಸ್ ಇಷ್ಟ ಆಗುತ್ತೋ ಆ ಒಂದು ಚಾನಲ್ ಆ ಒಂದು ಚಾನಲ್ ಗೆ ವಿಸಿಟ್ ಕೊಟ್ಟ ಮೇಲೆ ಆ ಒಂದು ಚಾನಲ್ ಲಿಂಕ್ ನ ಕಾಪಿ ಮಾಡ್ಕೊಳ್ಳಿ. ಚಾನಲ್ ಲಿಂಕ್ ನ ಕಾಪಿ ಮಾಡಿದ ಮೇಲೆ ಸಿಂಪಲ್ ಆಗಿ ನಿಮ್ ಚಾಟ್ ಜಿ ಪಿ ಟಿ ನ ಓಪನ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ಕಾಪಿ ಮಾಡಿರೋ ಲಿಂಕ್ ನ ಪೇಸ್ಟ್ ಮಾಡಿ. ಇಲ್ಲಿ ನೀವು ಕೆಳಗೆ ಏನೋ ಬರಿಬೇಕಾಗುತ್ತೆ. ಅದೇನಂದ್ರೆ ಮೇಲೆ ನಾವು ಒಂದು ಚಾನಲ್ ಲಿಂಕ್ ನ ಪೇಸ್ಟ್ ಮಾಡಿದಿರಲ್ಲ, ಆ ಒಂದು ಚಾನಲ್ ಚೆನ್ನಾಗಿ ಅನಲೈಸ್ ಮಾಡು ಅಂತ ಬರಿಬೇಕು. ನಿಮ್ಗೆ ಅದಷ್ಟು ಬರೆಯಕ್ಕಾಗಿಲ್ಲ ಅಂದ್ರೆ ನಾನು ಅದನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಕೊಟ್ಟಿರೋದನ್ನ ಇಲ್ಲಿ ಕಾಪಿ ಮಾಡಿ ಪೇಸ್ಟ್ ಮಾಡಿ. ಪೇಸ್ಟ್ ಮಾಡಿದ್ಮೇಲೆ ಜನರೇಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಚಾಟ್ ಜಿ ಪಿ ಟಿ ಆ ಒಂದು ಚಾನಲ್ ನ ಚೆನ್ನಾಗಿ ಅನಲೈಸ್ ಮಾಡಿ ಕೊಟ್ಟಿರುತ್ತೆ. ಇದಾದ್ಮೇಲೆ ಮತ್ತೆ ನೀವು ಚಾಟ್ ಜಿ ಪಿ ಟಿಗೆ ಇನ್ನೊಂದು ಸೆಂಟೆನ್ಸ್ ನ ಕೊಡ್ಬೇಕಾಗುತ್ತೆ.
ನೀವು ಹಾಕೋ ಒಂದು ಸೆಂಟೆನ್ಸ್ ಅಲ್ಲಿ ನೀವು ಸೆಲೆಕ್ಟ್ ಮಾಡಿರೋ ಚಾನಲ್ ಅಲ್ಲಿ ಹೋಗಿ ಒಂದು ವಿಡಿಯೋದು ಲಿಂಕ್ ಹಾಕಿ, ಹಾಗೆ ಆ ಒಂದು ವಿಡಿಯೋದ ಸ್ಟೋರಿ ಕೂಡ ಕೊಡ್ಬೇಕಾಗುತ್ತೆ. ಅದಾದ್ಮೇಲೆ ನೀವು ಚಾಟ್ ಜಿಪಿಟಿಗೆ ಹೇಳ್ಬೇಕಾಗುತ್ತೆ. ಅದೇನಂದ್ರೆ, ಈಗ ನಾನು ನಿಮಗೆ ಅದೇ ಚಾನಲ್ ನ ಇತ್ತೀಚಿನ ಕಿರು ವಿಡಿಯೋದ ಲಿಂಕ್ ಅನ್ನು ನೀಡಿದ್ದೇನೆ ಮತ್ತು ಅದೇ ವಿಡಿಯೋದ ಕಥೆಯನ್ನು ಬರೆದಿದ್ದೇನೆ. ಈ ತರ ನೀವು ಅಲ್ಲಿ ಬರಿಬೇಕಾಗುತ್ತೆ. ನಿಮ್ಗೆ ಅದಷ್ಟು ಬರ್ದಾಕೋಕ್ ಆಗಿಲ್ಲ ಅಂದ್ರೆ ನಾನು ಅದನ್ನು ಕೂಡ ನಿಮ್ಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಆಯ್ತು, ಆ ಒಂದು ಸೆಂಟೆನ್ಸ್ ನ ಇಲ್ಲಿ ಹಾಕಿದ್ಮೇಲೆ ಜನರೇಟ್ ಮೇಲೆ ಕ್ಲಿಕ್ ಮಾಡಬೇಕು. ಆಯ್ತು, ಜನರೇಟ್ ಮಾಡಿದ್ಮೇಲೆ ಇಲ್ಲಿ ನೋಡಿ, ಚಾಟ್ ಜಿಪಿಟಿ ಐದು ಸಖತ್ತಾಗಿರೋ ಸ್ಟೋರೀಸ್ ನ ಕ್ರಿಯೇಟ್ ಮಾಡಿ ಕೊಟ್ಟಿರುತ್ತೆ. ಚಾಟ್ ಜಿಪಿಟಿ ಕೊಟ್ಟಿರೋ ಐದು ಸ್ಟೋರೀಸ್ ಹಲ್ಕ್ ಸ್ಟೋರೀಸ್ ಗೆ ರಿಲೇಟ್ ಆಗಿದ್ವಿ. ಇವಾಗ ನೀವು ಚಾಟ್ ಜಿಪಿಟಿ ಕೊಟ್ಟಿರೋ ಇವೆಲ್ಲ ಸ್ಟೋರೀಸ್ ನ ಓದಿ ನಿಮಗೆ ಯಾವ ಸ್ಟೋರಿ ಇಷ್ಟ ಆಗುತ್ತೋ ಆ ಒಂದು ಸ್ಟೋರಿನ ಸೆಲೆಕ್ಟ್ ಮಾಡಿ. ಇದರಲ್ಲಿ ನನಗೆ ಈ ಫಸ್ಟ್ ಸ್ಟೋರಿ ಇಷ್ಟ ಆಗುತ್ತೆ, ನಾನು ಆ ಒಂದು ಸ್ಟೋರಿ ಟೈಟಲ್ ನ ಕಾಪಿ ಮಾಡ್ತೀನಿ. ಇವಾಗ ನಾನು ಕಾಪಿ ಮಾಡಿರೋ ಆ ಸ್ಟೋರಿನ ಮತ್ತೆ ಚಾಟ್ ಜಿಪಿಟಿಗೆನೆ ಪೇಸ್ಟ್ ಮಾಡ್ತೀನಿ. ಇದ್ರ ಕೆಳಗೆ ನೀವು ಇನ್ನೊಂದು ಸೆಂಟೆನ್ಸ್ ನ ಬರಿಬೇಕಾಗಿರುತ್ತೆ. ಆ ಸೆಂಟೆನ್ಸ್ ಯಾವ್ದಂತ ಹೇಳ್ತೀನಿ ನೋಡಿ. ಈ ವಿಷಯದ ಬಗ್ಗೆ ನನಗೆ ದೃಶ್ಯದಿಂದ ದೃಶ್ಯ ವಿಡಿಯೋ ಮೂರು ಪ್ರಾಂಪ್ಟ್ ಪ್ಲಸ್ ಡೈಲಾಗ್ ಬರೆದು ಕೊಡು ಮತ್ತು ಡೈಲಾಗ್ ಅನ್ನು ನಿಮ್ಮ ಸ್ವಂತ ರೀತಿಯಲ್ಲಿ ದೊಡ್ಡದಾಗಿ ಮಾಡಿ, ಇದರಿಂದ ವಿಡಿಯೋ ವೃತ್ತಿಪೂರ್ವಕವಾಗಿ ಕಾಣುತ್ತದೆ. ಎಲ್ಲವೂ ಪರಿಪೂರ್ಣವಾಗಿರಬೇಕು ಮತ್ತು ವಿಡಿಯೋ ವಾಸ್ತವಿಕವಾಗಿ ಇರಬೇಕು. ನಾನು ಬರ್ದಿದ್ನ ನೀವು ಇಲ್ಲಿ ಬರಿಬೇಕಾಗುತ್ತೆ. ನಿಮ್ಗೆ ಈ ಒಂದು ಸೆಂಟೆನ್ಸ್ ಸ್ವಂತ ಬರೆಯಕ್ಕಾಗಿಲ್ಲ ಅಂದ್ರೆ ನಾನು ನಿಮ್ಗೆ ಈ ಒಂದು ಸೆಂಟೆನ್ಸ್ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಡಿಸ್ಕ್ರಿಪ್ಷನ್ ಅಲ್ಲಿ ಅಂದ್ರೆ ನಾನು ಟೆಲಿಗ್ರಾಮ್ ಚಾನಲ್ ಲಿಂಕ್ ಇರುತ್ತೆ, ಅಲ್ಲಿ ಟೆಲಿಗ್ರಾಮ್ ಚಾನಲ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ನಿಮ್ಗೆ ಪ್ರಾಂಪ್ಟ್ಸ್ ಸಿಗುತ್ತೆ. ಪ್ರಾಂಪ್ಟ್ಸ್ ಅಂದ್ರೆ ಸೆಂಟೆನ್ಸ್ ಗಳು ಸಿಗುತ್ತೆ. ಆಯ್ತು, ಇದೆಲ್ಲ ಬರ್ದ್ಮೇಲೆ ನೀವು ಜನರೇಟ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಆಯ್ತು, ಇದನ್ನ ಜನರೇಟ್ ಮಾಡಿದ್ಮೇಲೆ ಇಲ್ಲಿ ನೋಡಿ, chat G P T prompt dialogues ಎಲ್ಲ ಬರ್ಕೊಟ್ಟಿದೆ. ಆದ್ರೆ ಚಾಟ್ ಜಿ ಪಿ ಟಿ ಏನ್ ಮಾಡಿದೆ ಅಂದ್ರೆ ವಿಡಿಯೋಸ್, ಪ್ರಾಂಪ್ಟ್ಸ್ ಮತ್ತು ಡೈಲಾಗ್ಸ್ ನ ಬೇರೆ ಬೇರೆ ಕೊಟ್ಬಿಟ್ಟಿದೆ. ಈ ತರ ಬೇರೆ ಬೇರೆ ಕೊಡೋದ್ರಿಂದ ನಮ್ಗೆ ಕಾಪಿ ಮಾಡಿ ಪೇಸ್ಟ್ ಮಾಡೋಕೆ ತುಂಬಾ ಕಷ್ಟ ಆಗ್ಬೋದು. ಅದಕ್ಕೆ ನೀವು ಚಾಟ್ ಜಿ ಪಿ ಟಿಗೆ ಇನ್ನೊಂದು ಸೆಂಟೆನ್ಸ್ ನ ಕೊಡ್ಬೇಕಾಗುತ್ತೆ. ಆ ಒಂದು ಸೆಂಟೆನ್ಸ್ ಏನಂದ್ರೆ, ವಿಡಿಯೋ ಪ್ರಾಂಪ್ಟ್ ಮತ್ತು ಡೈಲಾಗ್ ಅನ್ನು ಒಟ್ಟಿಗೆ ಅಟ್ಯಾಚ್ ಮಾಡಿ ಕೊಡು, ಇದರಿಂದ ನಾನು ಎರಡನ್ನು ಒಟ್ಟಿಗೆ ಕಾಪಿ ಮಾಡಬಹುದು. ನೀವು ಈ ತರ ಸೆಂಟೆನ್ಸ್ ನ ಇಲ್ಲಿ ಬರಿಬೇಕಾಗುತ್ತೆ. ಇದನ್ನು ಕೂಡ ನಿಮ್ಗೆ ಬರೆಯಕ್ಕಾಗಿಲ್ಲ ಅಂದ್ರೆ ಇದು ಕೂಡ ನಮ್ಮ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಗುತ್ತೆ. ಡಿಸ್ಕ್ರಿಪ್ಷನ್ ಅಲ್ಲಿ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಟೆಲಿಗ್ರಾಮ್ ಚಾನಲ್ ಲಿಂಕ್ ಅಲ್ಲಿ. ಆಯ್ತು, ಇವಾಗ ಜನರೇಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಚಾಟ್ ಜಿ ಪಿ ಟಿ ನಿಮ್ಗೆ ಎಲ್ಲ ಒಟ್ಟಿಗೆ ಜೋಡಿಸಿ ಕೊಟ್ಟಿರುತ್ತೆ. ಇದರಿಂದ ನೀವು ಒಂದೇ ಕ್ಲಿಕ್ ಅಲ್ಲಿ ಕಾಪಿ ಮಾಡಬಹುದು. ಆಯ್ತು, ಇವಾಗ ಸ್ಟೋರಿ ಮತ್ತು ವಿಡಿಯೋ ಮತ್ತು ಪ್ರಾಂಪ್ಟ್ ಲಿಂಕ್ ಕೆಲಸ ಮುಗೀತು. ಆಯ್ತು, ಇವಾಗ ಬರೋದು ವಿಡಿಯೋ ಹೇಗೆ ಕ್ರಿಯೇಟ್ ಮಾಡೋದಂತ. ಇವಾಗ ವಿಡಿಯೋ ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ ಫಸ್ಟ್ ನಿಮ್ ಗೂಗಲ್ ಓಪನ್ ಮಾಡ್ಕೊಂಡು ಸರ್ಚ್ ಅಲ್ಲಿ ಫ್ಲೋ ಎ ಅಂತ ಸರ್ಚ್ ಮಾಡಿ. ಇಲ್ಲಿ ಇವಾಗ ಸೆಕೆಂಡ್ ಕಾಣ್ತಾ ಇರೋ ವೆಬ್ಸೈಟ್ ಮೇಲೆ ಕ್ಲಿಕ್ ನ ಮಾಡಿ. ಇಲ್ಲಿ ಕ್ರಿಯೇಟ್ ವಿತ್ ಫ್ಲೋ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ನ್ಯೂ ಪ್ರಾಜೆಕ್ಟ್ ಮೇಲೆ ಕ್ಲಿಕ್ ನ ಮಾಡಿ. ಇವಾಗ ನಿಮ್ ಮುಂದೆ ಈ ತರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಗೆ ಕೆಳಗೆ ಇಷ್ಟು ಸೆಟ್ಟಿಂಗ್ ಕಾಣ್ತಾ ಇರ್ತವೆ. ನೀವು ಇಲ್ಲಿ ಯಾವ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡ್ಬೇಕಾಗಿರಲ್ಲ. ಆಯ್ತು, ಬ್ಯಾಕ್ ಚಾಟ್ ಜಿ ಪಿ ಟಿಗೆ ಬಂದು ಇಲ್ಲಿ ಫಸ್ಟ್ ಪ್ರಾಂಪ್ಟ್ ನ ಕಾಪಿ ಮಾಡಬೇಕು. ಮತ್ತೆ ಫ್ಲೋ ಎ ಗೆ ಬಂದು ಇಲ್ಲಿ ಪೇಸ್ಟ್ ಮಾಡಬೇಕು. ಪೇಸ್ಟ್ ಮಾಡಿದ್ಮೇಲೆ ಇಲ್ಲಿ ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ ವಿಡಿಯೋ ಜನರೇಟ್ ಆಗೋಕ್ ಸ್ಟಾರ್ಟ್ ಆಗುತ್ತೆ. ಆಯ್ತು, ವಿಡಿಯೋ ಜನರೇಟ್ ಆದ್ಮೇಲೆ ನೀವು ವಿಡಿಯೋನ ನೀವು ಡೌನ್ಲೋಡ್ ಮಾಡಬಹುದು. ಆಯ್ತು, ನೀವು ಇವಾಗಿಂದ ವಿಡಿಯೋನ ಇನ್ನೂ ಫೋಕಸ್ ಆಗಿ ನೋಡ್ಬೇಕಾಗುತ್ತೆ, ಇಲ್ಲಾಂದ್ರೆ ನೀವು ಇಷ್ಟೊತ್ತು ಮಾಡಿದ್ದು ವೇಸ್ಟ್ ಆಗುತ್ತೆ. ಇವಾಗ ನೀವು ಫಸ್ಟ್ ಕ್ಲಿಪ್ ವಿಡಿಯೋ ಜನರೇಟ್ ಆದ್ಮೇಲೆ ಇಲ್ಲಿ ಮೇಲೆ ತ್ರೀ ಡಾಟೆಡ್ ಲೈನ್ ಮೇಲೆ ಕ್ಲಿಕ್ ನ ಮಾಡಿ. ಈ ಸ್ವಲ್ಪ ಕೆಳಗಡೆ ಸ್ಕ್ರೋಲ್ ಮಾಡಿ ಈ ಒಂದು ಆಪ್ಷನ್ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಈ ಒಂದು ಪೇಜ್ ನ ನೀವು ಓಪನ್ ಮಾಡ್ಕೊಳ್ಳಿ. ಆಯ್ತು, ನಾನು ಇವಾಗ ಸ್ವಲ್ಪ ಝೂಮ್ ಮಾಡ್ಕೊಳ್ತೀನಿ. ಇವಾಗ ನೀವು ಇಲ್ಲಿ ವಿಡಿಯೋ ಮೇಲೆ ಕ್ಲಿಕ್ ನ ಮಾಡಿ. ಇಲ್ಲಿ ನಿಮಗೆ ಒಂದು ಆಪ್ಷನ್ ನೋಡಕ್ ಸಿಗುತ್ತೆ, ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ನಿಮ್ಗೆ ಈ ತರ ಒಂದು ಇಂಟರ್ಫೇಸ್ ಕಾಣುತ್ತೆ. ಆಯ್ತು, ನೀವು ಇವಾಗ ಮತ್ತೆ ಚಾಟ್ ಜಿ ಪಿ ಟಿಗೆ ಹೋಗ್ಬೇಕಾಗುತ್ತೆ. ಇಲ್ಲಿ ನೀವು ಸೆಕೆಂಡ್ ವಿಡಿಯೋ ಪ್ರಾಂಪ್ಟ್ ನ ಕಾಪಿ ಮಾಡ್ಬೇಕಾಗುತ್ತೆ.
ಆಯ್ತು, ಇವಾಗ ಮತ್ತೆ ಫ್ಲೋ ಎಐಗೆ ಬರ್ಬೇಕಾಗುತ್ತೆ. ಇಲ್ಲಿ ನಿಮಗೆ ಒಂದು ಪ್ಲಸ್ ಲೈನ್ ಕಾಣ್ತಾ ಇದೆ, ಅದನ್ನ ನೀವು ವಿಡಿಯೋ ಎಂಡ್ ವರೆಗೂ ತಗೊಂಡು ಹೋಗ್ಬೇಕು. ಇಲ್ಲಿ ಮತ್ತೆ ಇನ್ನೊಂದು ಪ್ಲಸ್ ಐಕಾನ್ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಎಕ್ಸ್ಟೆಂಡ್ ಮೇಲೆ ಕ್ಲಿಕ್ ನ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಪೇಸ್ಟ್ ಮಾಡಿ. ಇಲ್ಲಿ ಮತ್ತೆ ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಎರಡನೇ ವಿಡಿಯೋ ಕೂಡ ಜನರೇಟ್ ಆಗೋಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ನಾನು ನಿಮಗೆ ಜನರೇಟ್ ಆಗಿರೋ ವಿಡಿಯೋನ ತೋರಿಸ್ತೀನಿ ನೋಡಿ.
ನಾಲಾಯಕ್, ನೀನ್ ಇಲ್ ಮಲಗ್ ನಿದ್ರೆ ಮಾಡ್ತಿದ್ಯಾ? ಅಲ್ಲಿ ಊರಲ್ಲಿ ಕುಸ್ತಿ ನಡೀತಿದೆ. ಹೆಚ್ಚು ಗೆಲ್ತಾರೋ ಅವ್ರಿಗೆ ಫಾರ್ಚುನರ್ ಕಾರ್ ಸಿಗುತ್ತೆ ಕಣೋ.
ಅಮ್ಮ ಕೂಡ ಸರಿಯಾಗಿ ಮಲ್ಗಕ್ ಬಿಡಲ್ಲಲ್ಲ.
ಇವಾಗ ನಿಮ್ಮ ಎರಡನೇ ವಿಡಿಯೋ ಜನರೇಟ್ ಆದ್ಮೇಲೆ ಮತ್ತೆ ಚಾಟ್ ಜಿಪಿಟಿಗೆ ಬಂದು ಮೂರನೇ ವಿಡಿಯೋ Prompt ನ ಕಾಪಿ ಮಾಡ್ಕೊಂಡು ಮತ್ತೆ ಫ್ಲೋ ಎಐಗೆ ಬನ್ನಿ. ಇಲ್ಲಿ ಮತ್ತೆ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಎಕ್ಸ್ಟೆಂಡ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ Prompt ನ ಪೇಸ್ಟ್ ಮಾಡಿ. ಪೇಸ್ಟ್ ಮಾಡಿದ ಮೇಲೆ ಇಲ್ಲಿ ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ, ನಿಮ್ ಮೂರನೇ ವಿಡಿಯೋ ಕೂಡ ಜನರೇಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಇದೇ ತರ ನಿಮ್ ಉಳಿದಿರೋ ಕ್ಲಿಪ್ಸ್ ನ ಜನರೇಟ್ ಮಾಡ್ಕೊಳ್ಳಿ. ಆಯ್ತು, ನಾನು ಇವಾಗ ಎಲ್ಲ ಕ್ಲಿಪ್ಸ್ ನ ಬೇಗ ಬೇಗ ಜನರೇಟ್ ಮಾಡ್ಕೊಳ್ತೀನಿ. ಆಯ್ತು, ಎಲ್ಲ ಕ್ಲಿಪ್ಸ್ ಜನರೇಟ್ ಆದ್ಮೇಲೆ ವಿಡಿಯೋನ ಡೌನ್ಲೋಡ್ ಮಾಡ್ಬೇಕಾಗಿರುತ್ತೆ. ಇಲ್ಲಿ ನಿಮ್ಗೆ ಡೌನ್ಲೋಡ್ ಆಪ್ಷನ್ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ ವಿಡಿಯೋ ಎಕ್ಸ್ಪೋರ್ಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಎಕ್ಸ್ಪೋರ್ಟ್ ಆದ್ಮೇಲೆ ಇಲ್ಲಿ ಡೌನ್ಲೋಡ್ ಆಪ್ಷನ್ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ ವಿಡಿಯೋನ ಡೌನ್ಲೋಡ್ ಮಾಡ್ಕೊಳ್ಳಿ. ಆಯ್ತು, ಇವಾಗ ನಮ್ ವಿಡಿಯೋ ಜನರೇಟ್ ಮಾಡೋ ಕೆಲಸ ಕೂಡ ಆಗುತ್ತೆ. ಆಯ್ತು, ಇವಾಗ ಉಳಿದಿರೋ ಸ್ವಲ್ಪ ಸ್ವಲ್ಪ ಎಡಿಟಿಂಗ್ ಅದನ್ನ ನೀವು ಮಾಡ್ತೀರಂತ ನನ್ಗೆ ಗೊತ್ತು. ಇವಾಗ ನಾನು ನಿಮ್ಗೆ ನೆಕ್ಸ್ಟ್ ಏನ್ ಹೇಳ್ಕೊಡ್ತೀನಿ ಅಂದ್ರೆ ವಿಡಿಯೋಸ್ ನ ಹೇಗೆ ಸರಿಗೆ ಅಪ್ಲೋಡ್ ಮಾಡೋದಂತ. ಫಸ್ಟ್ ನಿಮ್ ಯೂಟ್ಯೂಬ್ ಅಪ್ಲಿಕೇಶನ್ ಓಪನ್ ಮಾಡ್ಕೊಂಡು ಇಲ್ಲಿ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ನ ಮಾಡಿ. ನಿಮ್ಗೆ ನೆನಪಿರ್ಲಿ, ನೀವು ವಿಡಿಯೋ ಅಪ್ಲೋಡ್ ಮಾಡುವಾಗ ಈ ಕೆಳಗೆ ವಿಡಿಯೋ ಸೆಲೆಕ್ಟ್ ಆಗಿರ್ಬೇಕಾಗುತ್ತೆ, ಶಾರ್ಟ್ಸ್ ಅಲ್ಲ. ನೀವು ವಿಡಿಯೋ ಸೆಲೆಕ್ಟ್ ಮಾಡಿದ್ಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ ನ ಮಾಡಿ. ಈ ಒಂದು ಒಳ್ಳೆ ಟೈಟಲ್ ಹಾಕಿ ನೀವು ವಿಡಿಯೋನ ಅಪ್ಲೋಡ್ ಮಾಡ್ಕೊಳ್ಳಿ. ನೀವು ವಿಡಿಯೋ ಅಪ್ಲೋಡ್ ಆದ್ಮೇಲೆ ನಿಮ್ ವಿಡಿಯೋನ ವೈಟಿ ಸ್ಟುಡಿಯೋದಲ್ಲಿ ಓಪನ್ ಮಾಡ್ಕೊಳ್ಳಿ. ಫಸ್ಟ್ ನಿಮ್ ಟೈಟಲ್ ನ ಕಾಪಿ ಮಾಡ್ಕೊಂಡು ಡಿಸ್ಕ್ರಿಪ್ಷನ್ ಅಲ್ಲಿ ಪೇಸ್ಟ್ ಮಾಡಿ. ಅದಾದ್ಮೇಲೆ ಆಲ್ಟರ್ನೇಟ್ ಕಂಟೆಂಟ್ ನಲ್ಲಿ ಎಸ್ ನ ಸೆಲೆಕ್ಟ್ ಮಾಡಿ, ಮತ್ತೆ ಕ್ಯಾಟಗರಿನ ಎಂಟರ್ಟೈನ್ಮೆಂಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಯ್ತು, ನಿಮ್ ವಿಡಿಯೋದಲ್ಲಿ ಹತ್ತು ಹದಿನೈದು ನಿಮಿಷ ಶೆಡ್ಯೂಲ್ ನ ಸೆಟ್ ಮಾಡ್ಕೊಳ್ಳಿ. ಇಷ್ಟು ಮಾಡಿದ್ಮೇಲೆ ಆಯ್ತು, ನಿಮ್ ವಿಡಿಯೋ ಆಟೋಮೆಟಿಕ್ ಆಗಿ ಪಬ್ಲಿಕ್ ಆಗುತ್ತೆ. ಆಯ್ತು, ಇವತ್ತಿನ ಕೆಲಸ ಇಲ್ಲಿಗೆ ಮುಗಿತೆ. ನಾನು ಮತ್ತೆ ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಹಾಗೆ ವಿಡಿಯೋನ ಬಿಟ್ಟು ಹೋಗುವಾಗ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.